ಇನ್ನು ಆರೋಗ್ಯ ಇಲಾಖೆ ಕಳಪೆ ಕಲಬೆರಕೆ ಆಹಾರ ಪದಾರ್ಥಗಳ ವಿರುದ್ಧ ದಂಡೆತ್ತಿ ದಾಳಿ ಮಾಡ್ತಾ ಇದೆ. ಎಲ್ಲವೂ ಕೂಡ ವಿಷ, ಏನನ್ನು ತಿನ್ನಂಗಿಲ್ಲ ಬಿಡಂಗಿಲ್ಲ. ಜನರಂತೂ ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ತಿನ್ನೋ ಅನ್ನಕ್ಕೂ ಕೂಡ ವಿಷ ಹಾಕೋರ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿದ್ದಾರೆ.
ಕಳಪೆ ಯಾರು ಫುಡ್ ಮಾಡ್ತಾ ಇದ್ದಾರೆ ಅದನ್ನು ಬ್ಯಾನ್ ಮಾಡಬೇಕು ಅಂತೇಳಿ.
ತುಪ್ಪ ಮತ್ತು ಇವೆಲ್ಲ Khova ಎಲ್ಲ ಕಲಬೆರಕೆ ಆಗ್ತದೆ ಅಂತೇಳಿ ನಮಗೂ ಇದು ಒಂದು ರೀತಿ ಆಘಾತ ಆಗಿದೆ.
ಕರಿದ ಗ್ರೀನ್ ಬಟಾಣಿ ಕಡಿಯಂಗಿಲ್ಲ, ಖಾರ ಮಿಕ್ಸ್ಚರ್ ಕುರುಂ ಕುರುಂ ಅನ್ನಂಗಿಲ್ಲ, ಪನ್ನೀರ್ ತಿನ್ನಬಾರ್ದು, ಮಿನರಲ್ ವಾಟರ್ ಬಾಟಲ್ ನೀರನ್ನು ಕುಡಿಬಾರ್ದು. ಹೀಗೆ ಒಂದೊಂದೇ ಆಹಾರ ಪದಾರ್ಥಗಳು ಕಳಪೆ ಕಲಬೆರಕೆ ಲಿಸ್ಟ್ಗೆ ಸೇರ್ತಾ ಇವೆ. ಜನರಂತೂ ಏನ್ ತಿನ್ನೋದು ಏನ್ ಬಿಡೋದು ಸ್ವಾಮಿ ಅಂತಿದ್ದಾರೆ. ಬಾಟ್ಲಿ ನೀರು ಕುಡಿಯೋ ಮುನ್ನ ಹುಷಾರ್ ಹುಷಾರ್. ಕೋವಾ, ಪನ್ನೀರ್, ಬಟಾಣಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾವು ಪ್ರತಿನಿತ್ಯ ಸೇವಿಸುವ, ಅದರಲ್ಲೂ ಬಹುಪಾಲು ಜನ ಇಷ್ಟಪಟ್ಟು ಬಾಯಿ ಚಪ್ಪರಿಸ್ಕೊಂಡು ತಿನ್ನುವ ಒಂದೊಂದೇ ಆಹಾರ ಪದಾರ್ಥಗಳು ಕಲಬೆರಕೆ ಲಿಸ್ಟ್ಗೆ ಸೇರ್ತಾ ಇವೆ. ಆಹಾರ ಇಲಾಖೆ ನಡೆಸ್ತಿರುವ ಪರೀಕ್ಷೆಯಲ್ಲಿ ಬರ್ತಿರೋ ವರದಿ ದಂಗು ಬಡಿಸ್ತಾ ಇದೆ. ಈ ಪೈಕಿ ಬಾಟಲ್ ವಾಟರ್ನಲ್ಲೂ ಬ್ಯಾಕ್ಟೀರಿಯಾ, ಹಾನಿಕಾರಕ ರಾಸಾಯನಿಕ ಅಂಶಗಳು ಪತ್ತೆಯಾಗಿವೆ. ದುಡ್ಡಿನಾಸೆಗೆ ತಿನ್ನೋ ಆಹಾರ ಪದಾರ್ಥಗಳನ್ನು ವಿಷ ಮಾಡ್ತಿರೋ ದುರುಳರ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗ್ತಿದೆ. ಕೊಡಗಿನ ಅಕ್ವಾಕೂರ್ಗ್ ಮಿನರಲ್ ವಾಟರ್ ಕಳಪೆ ಅನ್ನೋ ವಿಷಯ ತಿಳಿತಾ ಇದ್ದಂತೆ ಜನ ಬೇಸರ ಹೊರಹಾಕಿದ್ದಾರೆ.
ಕೊಡಗಿನಲ್ಲಿ ಸಹ ಕೂರ್ಗ್ ಅಕ್ವಾ ಅನ್ನೋಂಥ ಒಂದು ನೀರನ್ನು ಸಮೇತ ಕಲಬೆರಕೆ ಇದೆ ಅಂತ. ಹಾಗೆ ಹಲವಾರು ತಿಂಡಿ ತಿನಿಸುಗಳು, ಚಾಕ್ಲೇಟ್ ಸ್ಪೆಷಲಿ ನೋಡಿದಾಗ ತುಂಬ ಕಲಬೆರಕೆ ಇದೆ ಅಂತ ಅನಿಸುತ್ತೆ.
ದಾವಣಗೆರೆಯಲ್ಲಿ ಹೋಟೆಲ್ ಮಾಲೀಕರು ಬೇಸರ ಹೊರಹಾಕಿದ್ದಾರೆ.
ಕಲಬೆರಕೆ ಹೇಗಾಗುತ್ತೆ ಅಂದರೆ ಅವ್ರು ಮಾರ್ಕೆಟ್ನವ್ರು ಮಾಡೋರು ಮಾಡ್ತಾರೆ ಸರ್ ಪಬ್ಲಿಸಿಟಿಯಲ್ಲಿ. ಕೆಲವೊಬ್ಬರು ಕ್ವಾಂಟಿಟಿ ಇರುತ್ತೆ, ಕೆಲವೊಬ್ರು ಕ್ವಾಂಟಿಟಿ ಇರೋಲ್ಲ. ಎರಡು ಇರುತ್ತೆ ಪ್ಲಸ್ ಪಾಯಿಂಟ್ ಅಂತಂದು ನೋಡ್ಕೊಂಡು ಮಾಡ್ಬೇಕು ಸರ್. ಅದನ್ನ ಕಲರಲ್ಲಿ ಬರೋರು ಮಿಕ್ಸ್ ಮಾಡ್ತಾರೆ ಸರ್. ಕೆಲವೊಬ್ರು ವಿತೌಟ್ ಕಲರ್ ಮಾಡ್ತಾರೆ, ಇವತ್ತು ಎರಡೂ ಮಾಡ್ತಾರೆ ಸರ್. ಎರಡು ಇದೆ, ಇಲ್ಲ ಅನ್ನಂಗಿಲ್ಲ.
ಸದ್ಯಕ್ಕಂತೂ ಆಹಾರ ಇಲಾಖೆ ಕಲಬೆರಕೆ, ಕಳಪೆ ಆಹಾರದ ವಿರುದ್ಧ ಸಮರ ಸಾರಿದೆ. ಇದು ಹೀಗೆ ಮುಂದುವರೆದು ಎಲ್ಲಾ ಕಳ್ಳಾಟಗಳಿಗೆ ಬ್ರೇಕ್ ಹಾಕಲಿ ಅನ್ನೋದು ಜನರ ಆಶಯವಾಗಿದೆ. Bureau report, TV9.